ಸೀರೆಲಿ ಹುಡುಗಿರ ನೋಡಲೇಬಾರದು, ನಿಲ್ಲಲ್ಲ ಟೆಂಪ್ರೇಚರು.
ನಿಲ್ಲಲ್ಲ ಟೆಂಪ್ರೇಚರು,
ಸ್ಕೂಲಲ್ಲಿ ಹೇಳಿ ಕೊಡ್ತಿತ್ತ ಹೇಳಲಿಲ್ಲ ನಮ್ಮ ಟೀಚರು.
ಕೊಡಬಾರ್ದಿತ್ತೇ ಹೇಳಲ್ಲ ನಮ್ ಟೀಚರು.
ನಮ್ಮ ಟೀಚರ್ ಟ್ರಾನ್ಸ್ಪರೆಂಟು ಹಾಕಿದೆ.
ಸೀರೆ ಟ್ರಾನ್ಸ್ಪರೆಂಟ್ ಯಾಕಿದೆ?
ಇಲ್ಲ, ಟ್ರಾನ್ಸ್ಪರೆಂಟ್ ಇಲ್ಲ.
ಇಲ್ಲ, ಆಕ್ಚುಲಿ transparent ಇಲ್ಲ, ಆಯ್ತಾ?
Anyhow, exactly.
So ಇವತ್ತು ನಾವ್ ವೇರ್ ಮಾಡಿರೋ ಸ್ಯಾರಿ ಬಂದು pure Mysore silk ಏನಿರುತ್ತೆ ಅದೇ ತರ first copy.
Pure Mysore silk. ಹಾಂ, Oh my god, but ಆದರೆ ಗೊತ್ತಾಗಲ್ಲ.
ಸೊ ಇದರಲ್ಲಿ ಆ ಪ್ರೀಮಿಯಂ ಅಂದ್ರೆ ತುಂಬಾ ಪ್ರೀಮಿಯಂ ಕ್ವಾಲಿಟಿದು ನಾನು ತೋರಿಸ್ತಾ ಇದ್ದೀನಿ ನೋಡಿ, ಹತ್ರದಲ್ಲಿ ತೋರಿಸ್ತೀನಿ.
ಹ್ಞೂ
ಎಳೆ ಸಿಲ್ಕ್ ಥ್ರೆಡ್ ಇದ್ರೆ ಎರಡೆಳೆ ನಾರ್ಮಲ್ ಸೀರೆಗೆ ಉಪಯೋಗಿಸುವಂತಹ ಥ್ರೆಡ್ ಇರುತ್ತೆ.
ಹ್ಞೂ
ತುಂಬಾ ಚೆನ್ನಾಗಿದೆ. ಹಾಗೂ ತ್ರೀ ಡಿ ಕಲರ್ಸ್ ನೋಡಿ,
ಎಸ್, ಎಷ್ಟು ಚೆನ್ನಾಗಿದೆನು.
ಸೂಪರ್ ಆಗಿದೆ. ಕೆಳಗಡೆ ಏನ್ ನೋಡ್ತಿದ್ದೀರಾ, ಇದು ಬಂದು ಸೆರಗು.
ಎಕ್ಸಾಕ್ಟ್ಲಿ
ಕಂಪ್ಲೀಟ್ಲಿ ಎಕ್ಸಲೆಂಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಪರ್ಸ್ನಲಿ ತುಂಬಾನೇ ಇಷ್ಟ ಆದಂತಹ ಸ್ಯಾರಿ ಅಂತ ಹೇಳ್ಬೋದು. ಸಖತ್ತಾಗಿದೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ.
ಎಕ್ಸಾಕ್ಟ್ಲಿ. ಲಾಸ್ಟ್ ಟೈಮು ಹಾಂ
ಸೊ ಪ್ಲೀಸ್ ಬೇರೆ ಇದಕ್ಕೆ ಕಂಪೇರ್ ಮಾಡಬೇಡಿ.
ಹೌದು.
ಇದು ಕಂಪ್ಲೀಟ್ಲಿ ಪ್ರೀಮಿಯಂ ಕ್ವಾಲಿಟಿ. ಲೋ ಕ್ವಾಲಿಟಿದು ತರಿಸಿದೀವಿ, ಸಾವಿರದ ನೂರದ್ದು ಅದನ್ನು ಮಾರಿದೀವಿ.
ಹ್ಞೂ ಹ್ಞೂ
ಬಟ್ ನಮಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ನೇ ಇಲ್ಲ, ನಾವೇ ಸ್ಯಾಟಿಸ್ಫೈ ಇಲ್ಲ ಅದನ್ನ.
ಹ್ಞೂ ಎಕ್ಸಾಕ್ಟ್ಲಿ.
ಸೊ ಹಾಗಾಗಿ ನಾನು ಅದನ್ನ ತರ್ಸೋದು ಸ್ಟಾಪ್ ಮಾಡಿದೆ.
ಹ್ಞೂ
ಸೊ ಇದೆಲ್ಲ ಕಂಪ್ಲೀಟ್ಲಿ ಡ್ರೈ ವಾಶ್.
ನಾನು ಲಾಸ್ಟ್ ಟೈಮ್ ಈ ಥರ ಫ್ಯಾಬ್ರಿಕ್ ಮುಟ್ಟು ತೋರಿಸಿದಾಗ ತುಂಬ ಜನಕ್ಕೆ ಗೊತ್ತಾಯಿತು ನಿಮಗೆ one twenty G S M hundred G S M saree ಹೇಗೆ ಬರುತ್ತಲ್ಲ ಫೀ ಅದೇ ಫೀಲ್ ಕೊಡ್ತಾ ಇದೇನು.
ಹೌದು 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 ತುಂಬಾ ಚೆನ್ನಾಗಿದೆ,
ತುಂಬ ಅಂದರೆ ತುಂಬ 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 top notch quality, beautifully saree, beautiful saree.
ತುಂಬಾ ಚೆನ್ನಾಗಿದೆ. ಇದರಲ್ಲಿ ತುಂಬಾ ತುಂಬಾ ಬೇರೆ ಬೇರೆ ಪ್ಯಾಟರ್ನ್ಸ್ ಇದೆ ಆಯ್ತಾ.
Yes, okay, done.
ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ. ಇದರಲ್ಲಿ ಬೇರೆ ಬೇರೆ colour pattern ಅನ್ನ ತೋರಿಸ್ತಾ ಹೋಗೋಣ.
Okay,
ಸಖತ್ತಾಗಿ ಎಕ್ಸಲೆಂಟ್ ಆಗಿರುವಂತ ಪ್ರತಿ ಒಂದು ಕಲರ್ಸ್ ಕೂಡ ಹೇಳ್ ಮಾಡಿಸಿ ಚೂಸ್ ಮಾಡ್ದಂಗಿದೆ.
yes, absolutely.
Pure Mysore crepe silk ತಗೊಳಕ್ ಆಗಲ್ಲ ಅಂತ ಅನ್ನೋರು ಇದನ್ನ ತಗೋಬಹುದು. ಸೊ ಅದಂತೂ ಹೌದು, ಅದಂತೂ ನಮ್ಮಲ್ಲಿ ನೈನ್ ತೌಸಂಡ್ ನೈನ್ ಹಂಡ್ರೆಡ್ ಇಂದ ತ್ರೀ ಡಿ ಶುರುವಾಗತ್ತೆ.
ಏನೂ ಗೊತ್ತೇ ಆಗಲ್ಲ. <laughs> ಯಾ,
ಈ ಸೇಮ್ ಇದೇ ತರದ್ದು ಪ್ಯೂರ್ ಅಲ್ಲಿ.
ಹ್ಞೂ exactly exactly.
so ಇದು ಬಂದು
First copy
three thousand nine hundred and ninety nine rupees ಆಯ್ತಾ.
ninety nine rupees. ಅನು, ಈ ಕೊಡೋ ಅಂತಹ ಬೆಲೆಗೆ ಗ್ಯಾರಂಟಿ ಕೊಡ್ತೀವಿ, ಯಾಕಂದರೆ ಅಷ್ಟು ವರ್ತಿದೆ.
ಇದು ವರ್ತ್ ಇದೆ. ಹೌದು, ವರ್ತ್ ಇದೆ.
ಆಮೇಲೆ ಇದೆಲ್ಲ ಡ್ರೈ ಕ್ಲೀನ್ ಅಪ್ಪ, no hand wash.
no Hand wash, ದಯವಿಟ್ಟು Hand wash ಮಾಡಬೇಡಿ.
Yes. ಹ್ಞೂ
ಆಮೇಲೆ ನೀವು ಸೂಕ್ಷ್ಮವಾಗಿ ನಾವು ಗಮನಿಸಿದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಏರುಪೇರು ಆಗೇ ಇರುತ್ತೆ, ಡೈಯಿಂಗ್ ಆಗೇ ಇರುತ್ತೆ.
ಹ್ಞೂ ಡೈಯಿಂಗ್ ಬಂದೇ ಬರುತ್ತೆ, ಹೌದು.
ಸೇಮ್ ಮೈಸೂರು ಸಿಲ್ಕಲ್ಲಿ ಹೇಗೋ ಹಾಗೇನೆ ಇರುತ್ತೆ.
ಪ್ಯೂರ್ ಮೈಸೂರು ಸಿಲ್ಕ್. ಹ್ಞೂ ಹೌದು.
ಸೊ ಏನು ನಮ್ಗಂತ ವ್ಯತ್ಯಾಸನೂ ಒಂದ್ಸಲ ಫಾಲು ಅಷ್ಟೇ, ಸ್ಯಾರಿ ವೇರ್ ಮಾಡಿದಾಗ ಆ ಫಾಲ್ ಇದೆಯಲ್ಲ ಅದು ಕೂಡ ಹಾಗೆ
ಎಷ್ಟು ಕ್ಯೂಟಾಗಿ ಕಾಣ್ತಿದ್ದೀರಾ ಅಂದರೆ ಟಚ್ ವುಡ್, ನಂದೇ ದೃಷ್ಟಿ ತಾಗುತ್ತೇನೋ ಅನಿಸ್ತಾ ಇದೆ.
ಚೆನ್ನಾಗಿದೆ. ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ.
ಓಕೆ,
ಸೊ ನಾನ್ ವೇರ್ ಮಾಡಿದಂತಹ ಆರೆಂಜ್ ಕಲರ್ ಹಾಗೆ ರೆಡ್ ಕಲರ್ ನೋಡ್ತಿದ್ದೀರಾ. ಹಾಗೆ ಇದೊಂದು ಅಷ್ಟೇ ಬ್ಯೂಟಿಫುಲ್ ಕಲರ್.
ಬ್ಯೂಟಿಫುಲ್ ಕಲರ್. ಇದೆಲ್ಲ ನೀವು ಹ್ಯಾಂಡ್ ಪಿಕ್ ಮಾಡಿರೋದಾನು?
ಹೌದು,
ಓಕೆ, ಗೊತ್ತಾಗ್ಬಿಡುತ್ತೆ ಕಲರ್ ಕಾಂಬಿನೇಷನ್ಸು.
ಪ್ರೈಸ್ ಸ್ವಲ್ಪ ಜಾಸ್ತಿನೇ ಅನ್ಸುತ್ತೆ because quality ಜಾಸ್ತಿ ಇದೆ.
ಹ್ಞೂ ಅಬ್ಸಲ್ಯೂಟ್ಲಿ. ಪ್ಯೂರ್ ತಗೊಳ್ಳೋ ಬದಲು ಇದು ಫಸ್ಟ್ ಕಾಪಿ ತೊಗೊಂಡ್ರು ಅಷ್ಟೇನು ವ್ಯತ್ಯಾಸ ಗೊತ್ತಾಗಲ್ಲ.
ಹೌದು, ಅಷ್ಟೇನು ಗೊತ್ತಾಗಲ್ಲ ನಿಮ್ಗೆ ನೋಡಿ.
ಗೌರಿ ಹಬ್ಬ ಬೇರೆ ಹತ್ರ ಬರ್ತಾ ಇದೆ.
ಹೌದು, ಸೊ ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೋಬಹುದು. ಇದರಲ್ಲಿ ತುಂಬಾ ವೆರೈಟೀಸ್ ಇದೆ ಆಯ್ತಾ, ಸಿಕ್ಕಾಪಟ್ಟೆ ವೆರೈಟೀಸ್ ಬಂದಿದೆ.
ಎಸ್. ಹ್ಞೂ royal blue and peacock blue.
ಸೊ ನೋಡಿ, royal blue ಮತ್ತೆ ಪೀಕಾಕ್ ಬ್ಲೂ, ಇದು ಅಷ್ಟೇ super combination.
Oh my god, top notch.
ನನ್ನ ಹತ್ರ ಈ ಕಾಂಬಿನೇಷನ್ ಅಲ್ಲಿ ಇದೆ ಆಲ್ರೆಡಿ ಸ್ಯಾರಿ.
ಹಾಂ ಹೌದು, ನಾನು ಒಂದು ನಮ್ಮ ಅತ್ತೆ ಕೊಡಿಸಿದ್ದೆ, ಸೊ ಇದೇ ಸೇಮ್ ಕಾಂಬಿನೇಷನ್.
ಹೆಂಗಿದೆ?
ಸೂಪರ್.
ಸೊ ಇದು ನೋಡಿ, ಇದು ಅಷ್ಟೇ ತುಂಬಾ ಎಕ್ಸಲೆಂಟ್ ಆಗಿದೆ ಕಲರ್ಸು.
ಹ್ಞೂ
ಪ್ರತಿ ಒಂದು ಕಲರ್ಸು ಕೂಡ ಹ್ಯಾಂಡ್ ಪಿಕ್ ಕಲರ್ಸ್ ಆಗಿರುತ್ತೆ. ತುಂಬಾನೇ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯೂರ್ ಸಿಲ್ಕಲ್ಲಿ ಹೇಗೆ ಬಂದಿರುತ್ತೋ ಸೇಮ್ ಡಿಟ್ಟೋ ಅದೇ ರೀತಿ ನಾನು ಸೆಲೆಕ್ಷನ್ ಅನ್ನ ಮಾಡಿದ್ದೀನಿ. ಸುಮಾರು ಕಾಂಬಿನೇಷನ್ ಇದೆ. Price at three thousand nine ninety nine, pure ಆದರೆ nine thousand nine ninety nine ಇರುತ್ತೆ.
nine hundred
ಸೊ ಹಾಗಾಗಿ ಸೊ ಎಲ್ಲರೂ ಆಫರ್ಡ್ ಮಾಡಲಿ ಅನ್ನೋ ದೃಷ್ಟಿಯಿಂದನೇ ಈ ಬೆಲೆಯ ಸ್ಯಾರಿಯನ್ನ ತರಿಸಿರೋದು.
okay ಓಕೆ ಕಲರ್ಸ್ ನೋಡಪ್ಪ, ಒಂದಕ್ಕಿಂತ ಒಂದು ಅದ್ಭುತವಾಗಿದೆ.
ಹೆಂಗಿದೆ ಅಲ್ಲ?
ಹೇಳಲಿಲ್ವಾ ಏನು ಎರಡು ಮಾತಾಡಂಗಿಲ್ಲ ಅಂತ.
ಸೊ ಸೇಮ್ ಇದ್ರಲ್ಲೇನೆ ಇದು ನೋಡಿ ಉಲ್ಟಾ
ಎಕ್ಸಾಕ್ಟ್ಲಿ ಅಷ್ಟೇ.
ಅಷ್ಟೇ. ಗೊತ್ತಾಗ್ತಿದ್ಯಾ
ಎಕ್ಸಾಕ್ಟ್ಲಿ ಗೊತ್ತಾಗ್ತಾ ಇದೆ, ಗೊತ್ತಾಗ್ತಾ ಇದೆ.
ನೋಡಿ?
ಮಧ್ಯೆ ನಿಮಗೆ ಇದು ಸ್ಕಾರ್ಲೆಟ್ ಕಲರ್ ಬಂದಿದೆ.
ಹೌದು ಹೌದು, ಇಷ್ಟೇ
Yes yes beauty scarlet nice.
same sari.
Okay
ಇದೊಂದು ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಇಂಗ್ಲಿಷ್ ಗ್ರೀನ್ಗೆ
yeah red colour.
ಒಂಥರ Cherry red ಅಲ್ಲ ಪಿಂಕ್ ಅಲ್ಲ ಆ ಥರ ಇದೆ.
Red ಅಂದರೆ cherry red colour. ಓಕೆ ಅದೇ.
ಸೊ ಇದು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇನ್ನೊಂದು ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಸೊ ರಿಟರ್ನ್ ಆಪ್ಷನ್ ಇರೋದಿಲ್ಲ.
ಹ್ಞೂ
ಏನಿದೆ ಎಕ್ಸಾಕ್ಟ್ ಸೇಮ್ ಕಳ್ಸಿರ್ತೀವಿ, ಯಾವುದೇ ರೀತಿ ಮೋಸ ಇರೋದಿಲ್ಲ. ಪ್ರತಿ ಒಂದು ಸ್ಯಾರಿ ಓಪನ್ ಮಾಡಿ ನೋಡಿ, ಇಲ್ಲಿ ಚೆಕಿಂಗ್ ಆಗ್ತಿದೆ, ಗೊತ್ತಾಗ್ತಿದ್ಯಾ ಅಲ್ಲಿ ನೋಡಿ?
ಹ್ಞೂ ಹೌದು ಹೌದು, ಗೊತ್ತಾಗ್ತಾ ಇದೆ.
ಪ್ರತಿ ಒಂದು ಸ್ಯಾರಿ ಕೂಡ ಅಲ್ಲಿ ಚೆಕಿಂಗ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಸೊ ಅದಲ್ಲದೆ ನೋಡಿ, ಸೀಮಾ ಕಾಲೆತ್ತಿ ಈ ಕಡೆ ದೂರ ಹೋಗಿ ನೋಡಿ. ಅದಲ್ಲದೆ ನೋಡಿ ಎಷ್ಟು ಸ್ಯಾರೀಸ್ ಇದೆ ಅಂತ. ಸೊ ಪ್ರತಿ ಒಂದು ಸೀರೆ ಕೂಡ ನಾವು ಚೆಕ್ ಮಾಡಿನೇ ಕಳಿಸೋದು, because ಇಲ್ಲಿಂದ ಹೋದ್ರೆ ನಮಗೂ ಶಿಪ್ಪಿಂಗ್ ಲಾಸ್ ಆಗುತ್ತೆ ಅಂತ ಹೇಳಿ.
ಹೌದು ಹೌದು.
ಸೊ ಹಾಗಾಗಿ ಇನ್ ಕೇಸ್ ಡ್ಯಾಮೇಜ್ ಇತ್ತು ಅಂದ್ರೆ ಮಾತ್ರ ಎಕ್ಸ್ಚೇಂಜ್. ಅದು ಡ್ಯಾಮೇಜ್ ಇತ್ತು ಯಾವಾಗ ಎಕ್ಸ್ಚೇಂಜ್ ಅಂದ್ರೆ opening to ending video compulsory, ಆಯ್ತಾ?
Yes yes
so ಇತ್ತೀಚೆಗೆ ಸೀರೆ ಅರ್ದು ಕಳ್ಸೋರು ಜಾಸ್ತಿ ಆಗಿದ್ದಾರೆ. ಸೊ ಹಾಗಾಗಿ
<laughs> okay okay
look at the colour,
very nice, beautiful mehndi green purple colour.
ಸಕ್ಕದಾಗಿದೆ ಅಲ್ಲ? ಹೌದು ನೋಡಿ, ಇದು ಒಂದು ಕಲರ್ ಆದ್ರೆ ಸೇಮ್ ಇದರಲ್ಲಿ ಇದು,
ಒಂದು ಮಧ್ಯೆ ಬಂದಿದೆ ಅಷ್ಟೇ, mehndi green and purple combination.
but ಇದಂತೂ ಸಕ್ಕದಾಗಿ ಕಾಣುತ್ತೆ. ಇರಿ ಒಂದು ನಿಮಿಷ. ಇದಂತೂ ನೋಡಿ
Very nice colour combination, mehndi green and purple.
nice colour combination. So ನಾನು ಎರಡು ತೋರಿಸ್ದೆ, ಇದು ಆಪೋಸಿಟ್ ಇದೆ ನೋಡ್ತಿದ್ದೀರಾ?
ಹೌದು, ಮತ್ತೆ ಗಟ್ಟಿ ಬಾರ್ಡ್ರ್ ಬಂದಿದೆ.
ಮೇಥಿ ಎಲ್ಲೋಗೆ ಏನ್ ಪರ್ಪಲ್ ಕಲರ್ ಕಾಂಬಿನೇಷನ್, ಇದು ಪರ್ಪಲ್ಗೆ ಮೇಥಿ ಕಲರ್.
ಹ್ಞೂ ಪರ್ಪಲ್ ಅಲ್ಲ, ಆವಾಗಲೇ ಪರ್ಪಲ್ಲಿಗೆ ಮೆಹಂದಿ. ಹ್ಞೂ
ಸುಮ್ ಸೂಪರ್ ಆಗಿದೆ. ಸೊ ನಿಮ್ಗೆ ಯಾವ್ದು ಬೇಕೋ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price at three thousand nine hundred and ninety nine rupees, free shipping ಇರುತ್ತೆ, ಓಕೆನಾ?
thousand nine hundred ninety nine. Yes,
so offline ಇಲ್ಲೇ ಬಂದು ತಗೊಂಡ್ರು ಕೂಡ ಸೇಮ್ ಇರುತ್ತೆ. ಯಾರಿಗೆಲ್ಲ ಬೇಕೋ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
thank you.